DC office ಕೂತ್ಕೊಂಡ್ರೆ ಆ ಜಿಲ್ಲಾಧಿಕಾರಿ ನಿಂತ ಬರ್ಬೋದು, ಆ ನಿಮ್ಮ ಶಾಸಕರೇ ನಿಂತ ಬರ್ಬೋದು. 70 ಜನ ಸಾಕು. ಅಂತ ಒಂದು ಶಕ್ತಿ ಇದೆ, ಅಂತ ಒಗ್ಗಟ್ಟಿದೆ. ಒಗ್ಗಟ್ಟು ಬೇಕು ಮುಖ್ಯವಾಗಿ. ಆ ಒಗ್ಗಟ್ಟಿನಲ್ಲಿ ನೀವೆಲ್ಲ ಸೇರ್ಬೇಕು. ಮತ್ತೆ ಸರ್ಕಾರದ ಬಗ್ಗೆ, ಜನಪ್ರತಿನಿಧಿಗಳ ಬಗ್ಗೆ ಹಾಗೂ ಹೋಗುಗಳ ಬಗ್ಗೆ ನಾವು ಯಾವ ರೀತಿ ಹೋರಾಟ ಮಾಡಬೇಕು, ಏನಾಗಬೇಕು ಅನ್ನೋದೆಲ್ಲವನ್ನು ಮುಂದೆ ನಮ್ಮ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಅಧ್ಯಕ್ಷ ಮಂಡಳಿಯ honnurprakash ಅವರು ಮಾತನಾಡ್ತಾರೆ. ಹಾಗೆ ಈ ವೇದಿಕೆ ಇರತಕ್ಕಂಥ ಜಿಲ್ಲಾ ಅಧ್ಯಕ್ಷ ಮಂಡಳಿಯ ಸದಸ್ಯರು ಹಾಗೂ ನನ್ನ ಜಿಲ್ಲಾ ಅಧ್ಯಕ್ಷ, ತಾಲೂಕು ಅಧ್ಯಕ್ಷ ಮಂಡಳಿಯ ಅಕ್ಕ ತಂಗಿಯರು ಹಾಗೂ ಗ್ರಾಮದ ಗೌಡರು ಮತ್ತು ಮುಖಂಡರು ಎಲ್ಲರಿಗೂ ಕೂಡ ನನ್ನ ನಮಸ್ಕಾರವನ್ನು ಹೇಳ್ತಾ ಇದ್ದೇನೆ. ಮತ್ತೆ ತಾವೆಲ್ಲ ಒಗ್ಗಟ್ಟಿನಿಂದ ತಾವು ಎಲ್ಲೇ ಹೋಗಿ ಎಲ್ಲೇ ಬನ್ನಿ, ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಈ ಶಾಲೆಯನ್ನು ಮಾತ್ರ ನೀವು ಒಂದು ದೇವಸ್ಥಾನಕ್ಕೆ ಹೋಗಿ, ಒಂದು ಹಬ್ಬಕ್ಕೆ ಹೋಗಿ, ಒಂದು ಮದುವೆಗೆ ಹೋಗಿ, ಒಂದು ಹೆಣಕ್ಕೆ ಹೋಗಿ, ಶಾಲೆಗೆ ಹೋಗಿ, ಇದನ್ನ ಮಾತ್ರ ಕೆಳಗಿಳಿಬೇಡಿ. ಎಲ್ಲೇ ಹೋಗಿ ಹಾಕೊಂಡೋಗಿ ಹಾಕೊಂಡು ಹೋದಾಗ ನಿಮ್ಮನ್ನ ನೋಡೋದೇ ಜನ ಹೋಗ್ತಾರ. ಬೇಕಾದ್ರೆ ನೋಡಿ, ಬೇಕಾದ್ರೆ ಅದೇ MLA ಬಂದ್ರೆ ಹೆಂಗ್ ನೋಡ್ತಾರೆ ಜನ, ಆ ತರವಾಗಿ ಅವ್ರ ಕದರ್ ಪಂಚೆ, ಕದರ್ ಜುಬ್ಬ ಎಲ್ಲ ಸದಾ ಸಾಮಾನುಗಳ ಅವ್ರ ಮಾತ್ರ ನೋಡ್ತಾರೆ. ಅದಕ್ಕಿಂತ ಹೆಚ್ಚಿನ ಮಹತ್ವ ಇದೆ. ಆ ಥರ ಸಾಲ ಕೊಡಬೇಕಂತ ಕೇಳ್ತಾ ನನ್ನನ್ನು ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ, ಮತ್ತೆ ಇಲ್ಲಿ ಮಾಧ್ಯಮದಲ್ಲಿ ಇರ್ಬೋದು ಅಥವಾ ಇನ್ಯಾರಿಗೂ ಗೊತ್ತಾಯ್ತಾ ಎಲ್ಲರಿಗೂ, ಮತ್ತೆ ನಮ್ಮ ಚನ್ನೇಗೌಡ ಹಳ್ಳಿಯ ಅಕ್ಕ ತಂಗಿಯರಿಗೂ ಮತ್ತೆ ರೈತ ಬಂಧುಗಳಿಗೂ ನನ್ನ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ರೈತ.